Hello everyone, welcome to Shashi cooking. ಇವತ್ತಿನ ರೆಸಿಪಿ ಆಲೂ ಪರಾಟ ನೋಡಿರಿ. ಆಲೂಗಡ್ಡೆ ಬೇಯಿಸ್ಲಾರ್ದ, ಅದನ್ನು ಮ್ಯಾಶ್ ಮಾಡಲಾರ್ದ ಮತ್ತು ಪಲ್ಯ ಮಾಡಲಾರ್ದ ಇವತ್ತು ನಾವು ಈಸಿಯಾಗಿ 10 ನಿಮಿಷದಾಗ ಆಲೂ ಪರಾಟ ಮಾಡತ್ತೀನಿ. ಅದು ಆಲೂಗಡ್ಡೆ ತುಂಬಿದ್ರೆ ನಮ್ಮ ಆಲೂ ಪರಾಟ ಒಡಿತಾವು, ಮಾಡೋಕೆ ಬರೋದಿಲ್ಲ ಅನ್ನೋರಿಗೆ ಇದು ಭಾಳ ಈಸಿ ನೋಡಿರಿ. 10 ನಿಮಿಷದಾಗಂದ್ರೆ ರೆಡಿ ಆಗಿಬಿಡ್ತೈತಿ. ಈಗ ನಾನು ನೋಡಿರಿ ಎಷ್ಟು ಈಸಿಯಾಗಿ ಮಾಡಿ ತೋರ್ಸಾತೀನಿ. ನೀವು ಇದನ್ನು ಒಂದು ಸತಿ ಮಾಡಿಬಿಟ್ರೆ ಹಗಲೇ ಮುಗಲೇ ಇದೇ ರೀತಿ ಮಾಡ್ಕೊಂಡು ತಿಂತೀರಿ. ಈಗ video ಸ್ಟಾರ್ಟ್ ಮಾಡಿಬಿಡೋಣ ಬರ್ರಿ. ಫಸ್ಟಿಗೆ ನಾನು ಒಂದು ಬುಟ್ಟಿ ಇಟ್ಕೊಂಡೇನಿ ನೋಡಿರಿ. ಅದಕ್ಕೆ ನಮ್ಮ ಮನೆಯೊಳಗೆ ಎಷ್ಟು ಜನ ಇರ್ತಾರಲ್ಲ ಅಷ್ಟ್ರ ಮ್ಯಾಗ ಡಿಪೆಂಡಾಗಿ ಹಿಟ್ಟು ನೀವು ತೊಗೋಬೋದು. ನಾನೀಗ ಒಂದು 5-6 ಪರೋಟ ಆಗೋಷ್ಟು ನಾನು ಮಾಡ್ಕೊಂಡು ತೊಗೊಂಡೇನಿ ನೋಡಿರಿ ಹಿಟ್ಟು. 2 ದೊಡ್ಡ ದೊಡ್ಡ ಸ್ಪೂನ್ಲೆ 2 ಸ್ಪೂನ್ ಹಾಕ್ಕೊಂಡೇನಿ. ರುಚಿಗೆ ತಕ್ಕ ಸ್ವಲ್ಪ ಉಪ್ಪು ಹಾಕ್ಕೊಂಡೇನಿ. ಆಮೇಲೆ ಒಂದು ದೊಡ್ಡ ಸ್ಪೂನ್ಲೆ ಎಣ್ಣೆ ಹಾಕ್ಕೊಂಡೇನಿ. ಅಜ್ವಾನ್ 1 ಸ್ಪೂನಷ್ಟು ಅಜ್ವಾನ್ ಹಾಕ್ಕೊಂಡೇನಿ ನೋಡಿರಿ. ಹಾಕ್ಕೊಂಡು ಈ ರೀತಿ ಕಲಸ್ಕೊಂಬಿಡ್ರಿ. ಸಾರಿ, ಅರ್ಧ ಸ್ಪೂನ್ ಹಾಕ್ಕೊಂಡ್ರಿ ಅಜ್ವಾನ. ಈಗ ಈ ರೀತಿ ನೋಡಿರಿ ನೀರು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಹಿಟ್ಟನ್ನು ಚಪಾತಿ ಹಿಟ್ಟು ಕಲಿಸ್ತೇವಲ್ಲ ಸೇಮ್ ಅದೇ ರೀತಿನ ರೀ. ಗಟ್ಟಿನೂ ಬೇಡ ಮತ್ತು ತೆಳುವೂ ಬೇಡ, ಚಪಾತಿ ಮಾಡ್ತೇವಲ್ಲ ಸೇಮ್ ಅದೇ ರೀತಿನ ಕಲಸ್ಕೊಂಡು ಇಟ್ಕೊಂಡ್ಬಿಡೋಣ್ರಿ ಹಿಟ್ಟು. ನೋಡಿರಿ, ಈಗ ನಾನು ಗೋಧಿ ಹಿಟ್ಟಲೆ ಚಪಾತಿ ಹಿಟ್ಟನ್ನು ನಾದ್ಕೊಂಡು ಇಟ್ಕೊಂಡೆ. ಮ್ಯಾಲೆ ಒಂದು ಸ್ವಲ್ಪ ಎಣ್ಣೆ ಹಚ್ಚಿ ಈ ರೀತಿ ಮಿದ್ದಿ ಒಂದು ತೇವ ಅರ್ಬಿಲೆ ಇದನ್ನು ಮುಚ್ಚಿಟ್ಕೊಂಡ್ಬಿಡೋಣ್ರಿ. ಅಂದ್ರೆ ಮ್ಯಾಲೆಲ್ಲ ಬಿರುಸಾಗೋದಿಲ್ಲ. ಈಗ ಚಳಿಗಾಲ ಐತಲ್ರಿ, ಮೊದಲೇ ಹಿಟ್ಟು ಜಲ್ದಿನ ಮ್ಯಾಲೆಲ್ಲ ಅದು ಶೆಕೆ ಆದಂಗೆ ಆಗ್ಬಿಡ್ತೈತಿ. ಅದಕ್ಕೆ ಈ ರೀತಿ ಒಂದು ಸ್ವಲ್ಪ ತೇವ ಮಾಡ್ಕೊಂಡು ಅರ್ಬಿ ಇಟ್ಕೊಂಡ್ರೆ ಸಾಫ್ಟಾಗಿರ್ತೈತಿ ಹಿಟ್ಟು. ಈಗ ನಾನು ಅದು ಆಲೂಗ ಮಸಾಲೆ ಮಾಡಾಕ 2 ಆಲೂಗಡ್ಡೆ ತೊಗೊಂಡೇನಿ ರೀ. ಮ್ಯಾಲಿನ ಸಿಪ್ಪೆ ಎಲ್ಲ ಹೆರ್ದೇನಿ. ಆಮೇಲೆ ಒಂದು ಶುಂಠಿ, ಒಂದು ಅರ್ಧ ಇಂಚ್ ಶುಂಠಿ, ಒಂದು ಕ್ಯಾರೆಟ್ ತೊಗೊಂಡೇನಿ ನೋಡಿರಿ. ಈಗ ಅವನ್ನೆಲ್ಲ ಹೆರ್ಕೊಂಡ್ಬಿಡ್ತೇನೆ ರೀ. ಈಗ ಹೆರವು ಮುಳು ಇರ್ತೈತಲ್ಲ, ಅದರೊಳಗೆ ನಾನು ಆಲೂಗಡ್ಡೆ, ಕ್ಯಾರೆಟ್ ಮತ್ತು ಶುಂಠಿ ಮೂರೂ ಹೆರಿದಿಟ್ಕೊಂಡೇನಿ ನೋಡಿರಿ. ಈಗ ನಾನು ಕ್ಯಾರೆಟ್ ಒಳಗಿನ ನೀರೆಲ್ಲ ಈ ರೀತಿ ಹಿಂಡಿ ತಕ್ಕೋತೇನೆ ನೋಡಿರಿ. ಹೀಗೆ ತೆಗಿಯಾತೇನಲ್ಲ, ಈ ರೀತಿ ಹಿಂಡಿ ತಕ್ಕೋತೇನೆ. ನಿಮಗೆ ಮತ್ತೆ ಇದ್ರೊಳಗೆ ಯಾವ್ದಾರ ಬೀಟ್ರೂಟ್ ಏನರ ಬೆರೆಸ್ಬೇಕಾದ್ರೂ ಬೆರೆಸ್ಬೋದು ರೀ. ಮಕ್ಕಳು ಹಂಗೆ ಪಲ್ಯದು ಮಾಡಿಕೊಟ್ರೆ ತಿನ್ನೋಂಗಿಲ್ಲ, ಈ ರೀತಿ ಮಾಡಿಕೊಟ್ರೆ ಎಲ್ಲ ತರಕಾರಿನೂ ತಿಂತಾರೆ ಮಕ್ಕಳು. ಈಗ ಕ್ಯಾರೆಟ್ ಒಳಗೆ ನೀರೆಲ್ಲ ಹಿಂಡಿ ತಕ್ಕೊಂಡೆ. ಆಮೇಲೆ ಆಲೂಗಡ್ಡೆನೂ ಅದೇ ರೀತಿನೇ ಹಿಂಡಿ ತಕ್ಕೊಂಡೆ ನೋಡಿರಿ ನೀರು ಆಲೂಗಡ್ಡೆ ಒಳಗಿಂದ. ಆಮೇಲೆ ಶುಂಠಿನ ಹಂಗೆ ಹಾಕೊಂಡ್ಬಿಡ್ರಿ. ಒಂದು ಅರ್ಧ ಇಂಚಷ್ಟು ಹೆರಿದಿಟ್ಟಿದ್ವಲ್ಲ ಅದನ್ನು ಹಾಕೋತೀನಿ. ಮತ್ತು ಉದ್ದುದ್ದಕ್ಕೆ ತೆಳ್ಳಗೆ ಕಟ್ ಮಾಡಿದ್ದು ಈರುಳ್ಳಿ ಹಾಕೋತೇನೆ ರೀ ಒಂದು ಸಣ್ಣದು. ಆಮೇಲೆ ಕೊತ್ತಂಬರಿ ಸಣ್ಣ ಕಟ್ ಮಾಡಿ ಹಾಕೋರಿ. ರುಚಿಗೆ ತಕ್ಕಷ್ಟೇ ಉಪ್ಪು ಹಾಕೋತೇನೆ ನೋಡಿರಿ. ಆಮೇಲೆ ನಾನು ರವೆ ಹಾಕೋತೇನೆ. ಒಂದು 3 ಸ್ಪೂನಷ್ಟು ರವೆ ಹಾಕೋರಿ. ರವೆ ಹಾಕೋದ್ರಿಂದ ಭಾಳ ಕ್ರಿಸ್ಪಿ ಆಕ್ಕಾವ ನೋಡಿರಿ. ನೀವು ಮಾಡಿಲ್ಲ ಅಂದ್ರೆ ಇದೊಂದು ಸತಿ ಮಾಡ್ಕೊತೀನಿ ರೀ, ಅಂದ್ರೆ ಅವಾಗ ಟೇಸ್ಟ್ ನಿಮಗೆ ಗೊತ್ತಾಕೈತಿ. ಅಚ್ಚ ಖಾರ ಪುಡಿ ಹಾಕ್ತೇನೆ ನೋಡಿರಿ 1 ಸ್ಪೂನ್ ಅಷ್ಟೇ. ಆಮೇಲೆ ಒಂದು ಸ್ವಲ್ಪ ಹುಳಿ ಹುಳಿ ಆಗಲಿ ಅಂಥೇಳಿ ಒಂದು ಅರ್ಧ ಲಿಂಬೆಹಣ್ಣು, ಒಂದು ಸ್ಪೂನಷ್ಟು ಲಿಂಬೆಹಣ್ಣು ರಸ ಹಾಕ್ಕೋತೇನೆ.
ಈಗ ಇದನ್ನು ಈ ರೀತಿ ಕಲಸ್ಕೊಂಬಿಡೋಣ್ರಿ. ರವೆ ಹಾಕಿಂದ ನೀವು ಒಂದು ಸತಿ ಟ್ರೈ ಮಾಡಿರಿ, ನಿಮ್ಗೆ ಗೊತ್ತಾಗ್ತೈತಿ. ಮ್ಯಾಗಿಂದ ಪದರೆಲ್ಲ ಅಷ್ಟು ಕ್ರಿಸ್ಪಿ ಆಗಿರ್ತೈತಿ ನೋಡ್ರಿ ರವೆ ಹಾಕೋದ್ರಿಂದ, ಕರುಮ್ ಕುರುಮ್ ಅಂತಿರ್ತೈತಿ. ಈಗ ಇದು ರೆಡಿ ಆತ್ರಿ. ನಮ್ಗೆ ಒಂದು ಸ್ವಲ್ಪ ಅದ್ರೊಳಗೆ ಉಪ್ಪೆಲ್ಲ ಕೂಡ್ಕೊಂಡು ಮಟ ಅಂದ್ರೆ ನಾವು ಹಿಟ್ಟು ನೆನೆಕ್ಕೆ ಇಟ್ಟಿದ್ವಲ್ಲ, ಒಂದು ತೆವಾರ್ ಭೀ ಮಾಡಿ ಅದನ್ನು ತೊಗೋತೇನೆ ನೋಡ್ರಿ ಹಿಟ್ಟನ್ನ. ಈಗ ಅದನ್ನು ಒಂದು ಸ್ವಲ್ಪ ಎಣ್ಣೆ ಹಚ್ಚಿ ಮಿದ್ಕೊಂಡು ನಮಗೆ ಎಷ್ಟು ದೊಡ್ಡ ಉಳ್ಳಿ ಬೇಕಾ ಅಥವಾ ಸಣ್ಣ ಉಳ್ಳಿ ಬೇಕಾ ಹರ್ಕೊಂಬಿಡೋಣ್ರಿ. ನಾವೀಗ ಒಂದು ಉಳ್ಳಿ ಹರ್ಕೋತೇನೆ ನೋಡ್ರಿ. ಹರ್ಕೊಂಡು ಈಗ ಇದನ್ನು ಲಟ್ಟಿಸ್ಕೊಂಬಿಡೋಣ್ರಿ. ಮತ್ತು ಯಾರೆಲ್ಲ ಶಶಿ ಕುಕ್ಕಿಂಗಿಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ. ಅದ್ರ ಬಾಜುಕ್ ಬೆಲ್ ಅಂತ ಇರ್ತೈತಿ, ಅದನ್ನು ಒತ್ತಿದ್ರೆ ನಾ ಮಾಡಿದ video ಹೊಸ ಹೊಸದು ನಿಮಗೆ ಫಸ್ಟ್ ನೋಟಿಫಿಕೇಷನ್ ಬರ್ತೈತೆ ನೋಡ್ರಿ. video ನೋಡಿ ಕಮೆಂಟ್, ಲೈಕ್, ಶೇರ್ ಮಾಡೋದು ಮಾತ್ರ ಮರಿಬೇಡ್ರಿ. ನೀವು ಎಷ್ಟು ಲೈಕ್ ಶೇರ್ ಮಾಡ್ತಿರಲ್ಲ ನಮಗೆ ಅಷ್ಟು ಸಪೋರ್ಟ್ ಮಾಡ್ದಂಗೆ ಆಕೈತಿ ನೋಡಿರಿ. ಚಪಾತಿಕ್ಕಿಂತ ಸ್ವಲ್ಪ ದೊಡ್ಡದು ಲಟ್ಟಿಸ್ಕೋಬೇಕು, ಯಾಕಂದ್ರೆ ನಾವೀಗ ಈ ಪರೋಟನ ಇದ್ರ ಒಂದು ಚಪಾತಿ ಒಳಗೆ ಎರಡು ಪರೋಟ ಮಾಡ್ತೇವಲ್ಲ, ಹಾಗಾಗಿ ಒಂದು ಚಪಾತಿಕ್ಕಿಂತ ಸ್ವಲ್ಪ ದೊಡ್ಡದಾಗಿ ಲಟ್ಟಿಸ್ಕೋತೀನಿ. ಭಾಳ ತೆಳುವೂ ಮಾಡಕ್ಕೆ ಹೋಗಬೇಡ್ರಿ ಇದನ್ನು. ಆಲೂಗಡ್ಡೆ ಒಂದು ಸ್ವಲ್ಪ ಹಸಿ ಆಲೂಗಡ್ಡೆ ಹಾಕಿರ್ತೇವಲ್ಲ, ಅದು ಆಲೂಗಡ್ಡೆ ಮ್ಯಾಗ ಹಾಕಿದ್ರೆ ಹರಿಯೋ ಚಾನ್ಸಸ್ ಇರ್ತೈತಿ. ಹಾಗಾಗಿ ಒಂದು ಸ್ವಲ್ಪ ದಪ್ಪಾಗೆ ಲಟ್ಟಿಸ್ಕೋಬೇಕ್ರಿ ಇದನ್ನು. ನೋಡಿರಿ, ನಾನೀಗ ಇದಕ್ಕೆ ಸಾಸ್ ಅಥವಾ ಗ್ರೀನ್ ಚಟ್ನಿ, ನಮ್ಮ ಮನೆಯೊಳಗೆ ಗ್ರೀನ್ ಚಟ್ನಿ ಇತ್ತು ಅದನ್ನು ಹಚ್ಚೇನಿ. ಇಲ್ಲಿ ನಿಮ್ಮ ಮನೆಯೊಳಗೆ ಸಾಸ್ ಅಥವಾ ಗ್ರೀನ್ ಚಟ್ನಿ ಏನು ಯಾವುದು ಸಾಸ್ ಇದ್ದರೂ ಹಚ್ಕೊಂಡು ಈ ರೀತಿ ಮಾಡ್ಕೊಡ್ಬೇಕ್ರಿ. ಟೇಸ್ಟ್ ಭಾಳ ಚಲೋ ಇರ್ತೈತಿ. ಹಾಕ್ಲಿ ಯಾವ ಚಟ್ನಿ ಇಲ್ಲಂದ್ರೂ ಹಂಗಾದರೂ ಮಾಡ್ಕೋಬೋದು ರೀ ಇದನ್ನ. ಸಾಸ್ ಹಾಕ್ಕೊಟ್ಬಿಟ್ರಂತೂ ಮಕ್ಕಳು ಒಂದು ತಿನ್ನೋರು ಎರಡು ಮೂರು ಕೇಳಿ ಕೇಳಿ ತಿಂತಾರೆ ನೋಡ್ರಿ, ಅಷ್ಟು ರುಚಿಯಾಗಿರ್ತೈತಿ ಇದು. ಈಗ ನಾನು ಎಲ್ಲ ಆಲೂಗಡ್ಡೆ ಮಸಾಲೆ ಮಾಡಿಟ್ಟಿದ್ನಲ್ಲ, ಅದನ್ನೆಲ್ಲ ಚಪಾತಿ ತುಂಬ ಹಾಕೊಂಡೆ ನೋಡ್ರಿ. ಹಾಕೊಂಡ್ರೆ ಸುತ್ತಾರ್ಲ ಒಂದು ಸ್ವಲ್ಪ ನೀರು ಹಚ್ಕೊಂಡ್ಬಿಡ್ತೇನೆ. ಅಂದ್ರೆ ಇದು ನಮ್ಗೆ ಈ ಕಡೆ ದಂಡಿ ಎಲ್ಲ ಬಿಡಬಾರ್ದು ಅಂಥೇಳಿ ಒಂದು ಸ್ವಲ್ಪ ನೀರು ಹಚ್ಕೊತೇನೆ ನೋಡ್ರಿ. ಈಗ ಇದನ್ನು ರೋಲ್ ಮಾಡ್ಕೊಂಬಿಡೋಣ್ರಿ. ನಿಧಾನವಾಗಿ ಮಾಡ್ಕೋರಿ ನೋಡ್ರಿ. ಈ ರೀತಿ ತೆಳುವಾಗಿ ಲಟ್ಸ್ಕೊಂಡ್ರೆ ಈ ರೀತಿ ಹೊಳ್ಳಸ್ ಹಾಕೊಂಡ್ಬೇಕಾರೆ ಹರಿತೈತಿ. ಹಾಗಾಗಿ ಒಂದು ಸ್ವಲ್ಪ ದಪ್ಪ ಆಗಿರ್ಬೇಕ್ರಿ. ಚಪಾತಿ ಮಾಡ್ತೇವಲ್ಲ ಅದಕ್ಕಿಂತ ಸ್ವಲ್ಪ ದಪ್ಪ, ಅದಕ್ಕಿಂತ ಸ್ವಲ್ಪ ದೊಡ್ಡದು ನೋಡ್ರಿ. ಈ ರೀತಿ ರೋಲ್ ಮಾಡ್ಕೋಬೇಕು ನಾವು. ಈಗ ದಂಡಿಗೆಲ್ಲ ನೀರು ಹಚ್ಚಿದ್ವಲ್ಲ, ಅದನ್ನು ಈ ರೀತಿ ಒಂದು ಸ್ವಲ್ಪ ಪ್ರೆಸ್ ಮಾಡ್ಕೊಂಬಿಟ್ರೆ ಅದು ಅಂಟ್ಕೊಂಡ್ಬಿಡ್ತೈತಿ. ಈಗ ಲಾಸ್ಟಿಗೆ ಇನ್ನೊಂದು ಸ್ವಲ್ಪ ಇದಕ್ಕೆ ನೀರು ಹಚ್ಕೊಂಡು ಇದನ್ನು ಅದಕ್ಕೆ ಅಂಟಿಸ್ಕೊಂಡ್ಬಿಡ್ತೇನೆ ನೋಡ್ರಿ. ಅಂದ್ರೆ ಓಪನ್ ಆಗೋದಿಲ್ಲ ರೀ ಇದು. ಸ್ವಲ್ಪ ಸೈಡಿಗೆ ಮ್ಯಾಲೆ ಪ್ರೆಸ್ ಮಾಡ್ಕೊಂಬಿಡ್ರಿ, ಅಂದ್ರೆ ಅದು ಹತ್ಕೋತೈತಿ ಕರೆಕ್ಟಾಗಿ. ಈಗ ಇದನ್ನು ನಾವು ಒಂದು ಚಾಕು ಅಥವಾ ಕಟ್ರಲಿಂದ ಇದನ್ನು ನಡುವ ಸೆಂಟ್ರ್ ಕರೆಕ್ಟಾಗಿ ಸೆಂಟ್ರಾಗಿ ಕಟ್ ಮಾಡ್ಬೇಕು ನೋಡ್ರಿ. ಒಂದು ಕಡೆ ಸಣ್ಣದಾಗಿ ಒಂದು ಕಡೆ ದಪ್ಪದಾಗಿ ಮಾಡ್ಕೊಂಡು ಹಾಕೋಬೇಡ್ರಿ. ಫಸ್ಟ್ ನಡುವು ಕರೆಕ್ಟಾಗಿ ಇಟ್ಟು ಕಟ್ ಮಾಡ್ಕೊರಿ.
ನೋಡಿರಿ, ನಾ ಮಾಡತ್ತೀನಲ್ಲ ಸೇಮ್ ಇದೇ ರೀತಿನ ಮಾಡ್ಕೊಂಬಿಡ್ಬೇಕ್ರಿ. ಭಾರಿ ಮಸ್ತಾಗಿದ್ದು ರೀ, ಎಷ್ಟು ರುಚಿಯಾಗಿದ್ವು. ಒಂದ ಎರಡು ಒಂದು ಸಾಕು ಸಾಕು ಅನ್ನೋರು ಎರಡು ಮೂರು ತಿಂತಾರೆ ನೋಡ್ರಿ, ಅಷ್ಟು ಕ್ರಿಸ್ಪಿಯಾಗಿದ್ವು. ಮತ್ತು ಇವು ಸಣ್ಣ ಇರೋದ್ರಿಂದ ಎರಡು ಮೂರು ಖಂಡಿತ ತಿಂತಾರೆ ಎಲ್ಲರೂ. ಟಿಫಿನ್ ಬಾಕ್ಸಿಗಂತೂ ಭಾಳ ಚಲೋ ನೋಡ್ರಿ, ಕ್ರಿಸ್ಪಿ ಕರುಮ್ ಕುರುಮ್ ಅಂತಿರ್ತಾವಲ್ರಿ ಇವು. ಹಾಗಾಗಿ ಟಿಫಿನ್ ಬಾಕ್ಸಿಗೆ ಚಲೋ ಅನ್ನಿಸ್ತಾವು, ಆಫೀಸ್ಗಾತ ಸ್ಕೂಲಿಗಾತ. ಈಗ ಇದನ್ನು ಒಂದು ಸೈಡಿಂದ ಈ ರೀತಿ ರೋಲ್ ಮಾಡತ್ತೀನಿ ನೋಡ್ರಿ, ಸೆಂಟ್ರಿಂದ ರೋಲ್ ಮಾಡ್ಬೇಕ್ರಿ. ನಾವೀಗ ಕಟ್ ಮಾಡಿರ್ತೇವಲ್ಲ ಅಲ್ಲಿಂದ ಈ ರೀತಿ ರೋಲ್ ಮಾಡ್ಬೇಕ್ರಿ. ನೋಡ್ರಿ ಎಷ್ಟು ಚಲೋ ಆಗ್ಯಾವಲ್ಲ, ಎಷ್ಟು ಚಂದ ಕಾಣತ್ತಾವ. ನಾನು ಇದೇ ರೀತಿನ ಈರುಳ್ಳಿದು ಪರೋಟ ಮಾಡಿ ತೋರ್ಸೇನಿ, ನೀವು ಅದನ್ನು ಹೋಗಿ ನೋಡಿ ನೋಡಿ ಅದನ್ನು ಒಂದು ಸತಿ ಟ್ರೈ ಮಾಡಿರಿ, ಅದು ಭಾಳ ಚಲೋ ಐತೆ ನೋಡ್ರಿ. ಅದು ಭಾಳ ಟೇಸ್ಟ್ ಆಗಿದ್ದು ರೀ. ಇದು ಆಲೂ ಪರೋಟ ಮಾಡೀನಿ, ಅದು ಈರುಳ್ಳಿ ಪರೋಟ ಮಾಡಿ ತೋರಿಸಿದ್ದೆ. ಈಗ ಇದು ಎರಡು ರೆಡಿ ಮಾಡ್ಕೊಂಡೆ ರೀ ನಾನು. ಈಗ ಇದೊಂದು ಸ್ವಲ್ಪ ಕೆಳಗೆ ಗೋಧಿ ಹಿಟ್ಟು ಹಾಕ್ಕೊಂಡು ಲಟ್ಟಿಸ್ಕೊಂಡ್ಬಿಡ್ತೇನೆ ನೋಡಿರಿ. ಭಾಳ ಫ್ರೆಶ್ಶಾಗಿ ಲಟ್ಟಿಸಕ್ಕೆ ಹೋಗ್ಬೇಡ್ರಿ, ಹಂಗೆ ಒಂದು ಸ್ವಲ್ಪ ಹಂಗೆ ಲತ್ತಿಗುಂಡು ಉರುಳಿಸ್ಬೇಕ್ರಿ ಹಗರ್ಕ. ಮತ್ತು ಈಗ ನಾ ಮಾಡಾತಿದ್ದ video TV, tab, mobile, computer ಈ ಕಡೆಲ್ಲ ಬರ್ತಿರ್ತೈತಿ. ನೀವು ಯಾವ ಊರಿಂದ ಮತ್ತು ಇದು ನೀವು ಯಾವ್ದು TV ಅಥವಾ ಟ್ಯಾಬ್ ನೀವು ಎದ್ರೊಳಗಿಂದ ನೋಡಾಕುಂತೀರ ಅನ್ನೋದು ಕಮೆಂಟ್ ಮಾಡಿರಿ. ನಮಗೂ ಗೊತ್ತಾಕೈತಿ ನಮ್ಮ video ಎಲ್ಲೆಲ್ಲಿ ಹೋಗಿರ್ತಾವಂತ ಹೇಳಿ. ನೋಡ್ರಿ, ಇಷ್ಟು ಸ್ವಲ್ಪ ಈ ರೀತಿ ಲಟ್ಟಿಸ್ಕೊಂಡೆ ನಾನು, ಪೂರ್ತಿ ಪ್ರೆಸ್ ಆಗಲ್ರಿ. ಈ ರೀತಿ ಸಣ್ಣದು ಇಷ್ಟ ರೀ, ನಮ್ಗೆ ಒಂದು ಪೂರೆ ಇರ್ತೈತಲ್ಲ ಆ ಸೈಜ್ನಾಗ ಲಟ್ಟಿಸ್ಕೋಬೇಕ್ರಿ ನಾವು. ಇದು ಹೊರಗೆ ಬಂದ್ರೆ ನಿಮ್ಗೆ ಏನು ಕಿರಿಕಿರಿ ಅನ್ಸೋಂಗಿಲ್ಲ, ಯಾಕಂದ್ರೆ ಅದೇ ಕ್ರಿಸ್ಪಿ ಆಗೋದ್ರಿ ನಮಗೆ. ರವೆ ಹಾಕಿರ್ತೇವಲ್ಲ ಹಾಗಾಗಿ ಅದು ಕರುಮ್ ಕುರುಮ್ ಅಂತೈತಿ ಬೇಯಿಸಿದ ಮ್ಯಾಲೆ. ಈಗ ಹಂಚಿಟ್ಕೊಂಡಿದ್ದೆ ದೋಸೆ ಹಂಚ, ಅದಕ್ಕೊಮ್ಮೆ ಮೇಲೆ ಕಾಸ್ಕೊಂಡೆ ಬ್ರಷ್ಲೆ ಎಣ್ಣೆ ಹಚ್ಕೊಂಡೆ ನೋಡ್ರಿ. ಹಚ್ಕೊಂಡು ಇದ್ರ ಮ್ಯಾಗ ಒಂದು ಸ್ವಲ್ಪ ಎಣ್ಣೆ ಹಾಕೋತೇನಿ. ಈಗ ಒಂದು ಸೈಡೆ ಬೆಂದೈತಿ, ಸಣ್ಣ ಉರಿ ಇಟ್ಕೊಂಡು ಬೇಯಿಸ್ಕೊರಿ ಫಸ್ಟಿಗೆ. ಆಮೇಲೆ ಹೊಳ್ಳಿಸ್ ಹಾಕೊಂಡ್ವೆಲ್ಲ, ಈಗ ಒಂದು ಸ್ವಲ್ಪ ಗ್ಯಾಸ್ ಫ್ಲೇಮ್ ಜೋರು ಮಾಡ್ಕೊಂಡು ಅದ್ರ ಮ್ಯಾಗ ಎಣ್ಣೆ ಹಾಕ್ಕೊಂಡು ಬೇಯಿಸ್ಕೊರಿ. ನೋಡ್ರಿ, ಈ ರೀತಿ ಒಂದು ಸ್ವಲ್ಪ ಆ ಕಡೆ ಈ ಕಡೆ ಸರಿಸ್ಕೊಂಡು ಒತ್ತಿ ಬೇಯಿಸ್ಕೋಬೇಕಾಕತ್ರಿ ನಾವು. ಸ್ವಲ್ಪ ದಪ್ಪ ಇರ್ತೈತಲ್ಲ, ಹಾಗಾಗಿ ಚಲೋ ತಂಗೆ ಬೇಯ್ತೈತಿ. ಹಸಿ ಬಿಸಿ ಮಾಡಕ್ಕೆ ಹೋಗ್ಬೇಡ್ರಿ. ನೋಡ್ರಿ, ಈಗ ನಾ ತೋರ್ಸಾತೇನಲ್ಲ ಸೇಮ್ ಇದೇ ರೀತಿನ ಸಣ್ಣ ಉರಿ ಗ್ಯಾಸ್ ಫ್ಲೇಮ್ ಸಣ್ಣ ಜೋರ ಮಾಡ್ಕೊಂಡು ಈ ರೀತಿ ಬೇಯಿಸ್ಕೋಬೇಕ್ರಿ. ನೋಡ್ರಿ, ಕಲರ್ನು ಎಷ್ಟು ಚಲೋ ಬಂದೈತಿ ಮತ್ತು ಪರಾಟಾನು ಅಷ್ಟು ಕ್ರಿಸ್ಪಿ ಆಗೈತಿ, ಒಳಗಷ್ಟು ಸ್ಮೂತ್ ಐತಿ. ಮತ್ತು ನಾವೀಗ ಸುತ್ತಿರ್ತೇವಲ್ಲ ಲೇಯರ್ ಲೇಯರಾಗೂ ಇರ್ತೈತಿ ನೋಡ್ರಿ ಇದು. ನೋಡ್ರಿ ಎಷ್ಟು ಮಸ್ತಾಗೈತಲ್ಲ. ಇದೇ ರೀತಿ video ನೋಡ್ರಿ, ಸಪೋರ್ಟ್ ಮಾಡಿರಿ. ಈಗ ಹರಿದು ತೋರ್ಸೇನು ನೋಡ್ರಿ, ಒಳಗೆ ಆಲೂಗಡ್ಡೆ ಎಲ್ಲ ಎಷ್ಟು ಪದ್ರ ಪದರಾಗಿ ಬಿಚ್ಚತಾವ ಇವು. video ನೋಡೋಕ್ಕೆಲ್ಲರಿಗೂ thank you for watching, ಧನ್ಯವಾದಗಳು.